ಇದು ಯಾವಾಗ ಕಿಡ್ನಾಪ್ ಕೇಸಲ್ಲಿ ಅಂತ ಹೇಳಿ ಸುಮಾರು ಎಂಟತ್ತು ಜನ ಕರ್ಕಂಬಂದವರು ಕೃಷಿಯಲ್ಲಿ ಯಾರ್ಯಾರಿಗೆ ಎಸ್ ಎಸ್ ಹಿಂಸೆ ಕೊಟ್ಟು ಯಾರ್ಯಾರಿಗೆ ಹಿಂಸೆ ಕೊಟ್ಟು ಬಾಯ್ ಕೊಟ್ಟು ಹೀಗೆ ಹೇಳು ಹೀಗೆ ಹೇಳು ಅಂತ ಹೇಳಿಸ್ತಾ ಹೇಳಿದಿರಿ ಅದೇ ಈ ಪೆಂಡ್ರೈವ್ ಸರ್ಕ್ಯುಲೇಟ್ ಮಾಡಿದಾರಲ್ಲ ಅವ್ರ ಬಗ್ಗೆ ನೀವೇನಾದರೂ ತನಿಖೆ ಮುಂದುವರಿಸಿದಿರ ಆ ಒಂದು ಆ್ಯಂಗಲ್ನಲ್ಲಿ ನಾನು ಇವತ್ತು ಹೇಳ್ತೀನಿ ಈ ಒಂದು ಪ್ರಕರಣ ಏನಿದೆ ವಿಡಿಯೋ ಕರ್ತರು ಯಾರಿದ್ದಾರೆ ಅರೆಸ್ಟ್ ಮಾಡಿ ಹ್ಯಾಂಗ್ ಮಾಡಿ ನಾನು ಅದರಲ್ಲಿ ಯಾರೂ ರಾಜ್ಯ ಯಾರು ಈ ಒಂದು ವಿಡಿಯೋ ಮಾಡಿರ್ತಕ್ಕಂಥ ಕರ್ತರು ಇದ್ರೆ ಇರ್ತಕ್ಕಂಥ ಯಾರಿದ್ದಾರೆ ನೀವು ಶಿಕ್ಷಣ ಶಿಕ್ಷೆ ಕೊಡ್ತಕ್ಕಂಥ ಸಂಪೂರ್ಣವಾಗಿ ನಮ್ಮ ಸಹಕಾರ ಇದೆ ನೀವು ಇಲ್ಲಿ ನಾನು ಒಂದು ಹೇಳ್ತೀನಿ ಬೆಳಗ್ಗೆ ಪೇಪರ್ಗಳು ಹಳೇದೆಲ್ಲ ತೆಗೆದು ಇದ್ದೆ ಪ್ರಜ್ವಲ್ ವಿರುದ್ಧ ಲುಕ್ಔಟ್ ನೋಟಿಸು ಬೆನ್ನಲ್ಲೇ ರೇಪ್ ಕೇಸು ಫಸ್ಟ್ ನೋಟಿಸ್ ಕೊಟ್ಟಿದ್ದು ಬೇರೆ ರೇವಣ್ಣ ಮತ್ತು ಪ್ರಜ್ವಲ್ ಮೇಲೆ ಒಳಸ್ಪುರದಲ್ಲಿ ಮೊದಲು ದಾಖಲೆ ಮಾಡ್ಕೊಂಡಿದ್ದ ಎಫ್ ಐ ಅದೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ ಅದಾದ ನಂತರ ಈ ರೇಪ್ದು ಹಾಕಿದ್ರಲ್ಲ ಯಾಕೆ ಹಾಕಿದ್ರು ನಂತರ ಸೆಕೆಂಡಿದು ಇಲ್ಲಿದೆ ನೋಡಿ ನಿಮ್ಮ ಪಾಯಿಂಟು ಯಾವ ದೇವರಾಜೇಗೌಡ ನಿಮ್ಮ ಶಿವರಾಮೇಗೌಡ ಮಾತಾಡಿದ್ರಲ್ಲ ಫೋನ್ ಮಾಡಿ ಹಲೋ ಎಲ್ಲಿದೆಯಪ್ಪ ಅಂತ ಅಣ್ಣ ನಾನು ನಾನಲ್ಲೂ ಹೊಸಕೋಟೆ ಇದ್ದೀನಿ ಮನೆ ಅಲ್ಲಣ್ಣ ಎಷ್ಟೊದಾಯ್ತು ಇಲ್ಲಿ ಬರೋಕ್ಕೆ ಸದಾಶಿವರೋಕ್ಕೆ ಅಂತ ಎಲ್ಲಿ ಸದಾಶಿವ ಎಲ್ಲಿಗೆ ಬರ್ಕಿದ್ದವರು ಯಾರು ಮನೆ ಕರೆದ್ರು ನಗರಕ್ಕೆ ಬರೋಕ್ಕೆ ಎಷ್ಟೊತ್ತು ಬೇಕು ಅಂತೇಳಿ ಯೋಚನೆ ಮಾಡಿ ಸದಾಶಿವನಗರದಲ್ಲಿ ಇರೋರು ಯಾರು ಏನು ಕುಮಾರಸ್ವಾಮಿ ಇರೋದ ಸದಾಶಿವನಗರದಲ್ಲಿ ಇದೇ ನಮ್ಮ ಸಿಟಿ ಶೂ ಅಂತಾನೆ ಆಮೇಲೆ ಒಂದೂವರೆ ಗಂಟೆ ಆಯ್ತದೆ ಅಂತ ಪಾಪ ಹೇಳೋದೇ ಆಯಿತು ಹೋಗಲಿ ಈಗ ಸರಿ ತಗೋ ಇಲ್ಲಿ ಡಿ ಕೆ ಅವ್ರು ಮಾತಾಡ್ತಾರೆ ಅಂತ ಕೊಟ್ಟರಲ್ವಾ ಅದು ಏನು ಮ್ಯಾನುಕುಲೇಟ್ ಆಗೋ ಫೋನ್ ಕಾಲವರ್ ಸೆಕ್ಷನ್ನು ಡಿ ಕೆ ಮಾತಾಡ್ತಾರೆ ಅಂತ ಕೊಟ್ಟವ್ರೆ ಆಗ ಅಣ್ಣ ನಾನು ಈಗ ನನ್ನ ತಪ್ಪ ಕೇಳೋರು ಇವರು ಅದಾದ ಅದಾದಮೇಲೆ ಹ್ಞೂ ಹೇಳು ಇನ್ನೇನಪ್ಪ ಏನು ಹೇಳು ಅಂತ ಹಾಂ ಪಾಪ ಹೇಳಿದ ಅಣ್ಣ ನೀವು ಹಾಕಿರೋ ಕ್ಲಾಸು ನಿಮ್ಮ ಅಧಿಕಾರಿಗಳು ಅವರು ಬಚಾವಾಗ ಕೊಡ್ತಾರೆ ಬೇರು ಸಿಕ್ಬಿಡ್ತದೆ ಅವ್ರಿಗೆ ಸರಿಯಾಗಿ ಎಫ್ ಐ ಆರ್ ಹಾಕಿಲ್ಲ ಅದು ಈಗ ಸರಿಪಡಿಸ್ಕೊಬೇಕಣ್ಣ ಇಲ್ಲೇ ಹೋದ್ರೆ ಕಷ್ಟ ನಿಮ್ಮ ಎಸ್ ಐ ಟಿ ಅವ್ರಿಗೆ ಹೇಳಿ ಮತ್ತೆ ಇನ್ನೊಂದು ಅಡಿಷನಲ್ ಆಗಿ ಹಿಂಗೆ ಬೇಲ್ ಸಿಕ್ಕಂಗೆ ಮಾಡಬೇಕು ಅಂತ ಹೇಳಿ ಮಾಡದೇ ಇದ್ದರೆ ಅವರು ಪುಡ್ಸ್ಕೊಂಬಿಡ್ತಾರಣ ಅಂತ ಹೇಳಿದಾಗ ಏನು ಹೇಳಿದ್ರು ನಮ್ಮ ಸಿ ಟಿ ಅಯ್ಯೋ ಇರಪ್ಪ ಅಯ್ಯೋ ಇರಪ್ಪ ಇದು ಮಾಡಿಸ್ಬೇಕಾದ್ರೇಯ್ಯ ಏನು ಡೈಲಾಗ್ ಅಂತ ಇಲ್ಲೆಲ್ಲ ಬರ್ಸಿ ಬರ್ಕೊಂಡಿದ್ದರು ಇಂತೂ ಹೇಳೋರ್ಲೇ ಇವತ್ತು ನಮ್ಮ ಪ್ರೇಕ್ಗೆ ಇದರಲ್ಲಿ ಗುಲ್ಬರ್ಗದಲ್ಲಿ ಏನು ಪ್ರೊಡ್ಯೂಸರು ಡೈರೆಕ್ಟ್ರು ಕಥಾ ನಾಯಕರು ಮತ್ತು ಇವತ್ತು ಹೇಳೋರತ್ತೆ ಆಯ್ತಿರಪ್ಪ ನಮ್ಮ ಹತ್ರ ಇರೋರು ಸದ್ಯ ಅವರಾರು ಕರ್ಕೊಂಡು ಬಂದು ಯಾರು ಕರ್ಕೊಂಬಂದಿದ್ದು ಅಂತ ಗೊತ್ತಾಯಿತು ಅವ್ರನ್ನ ಕಂಪ್ಲೇಂಟ್ ಕೊಡ್ಸೋಕ್ಕೆ ಕರ್ಕೊಂಬಂದವರು ಯಾರೋ ಅನ್ನೋದು ಗೊತ್ತಿದೆ ಕರ್ಕೊಂಡು ಬಂದು ಧೈರ್ಯವಾಗಿ ಹೇಳಿಸಿದ್ದೀವಲ್ಲ ಏಳಿಸಿದ್ದೀವಲ್ಲ ಅಂತೇಳಿ ಮತ್ತೆ ಹೇಳಿದ್ದಾರಲ್ಲ ಅಂತಾರೆ ಸೊ ಸಡನ್ ಗೊತ್ತಾಗ್ಬಿಡ್ತು ಏಳ್ಸಿದ್ದ ಅಂದರೆ ನಮ್ಮ ಸಿಡಿ ಡಿ ಶಿವ ಆ ಪದ ಸರಿಯಾಗಿಲ್ಲ ಅಂತೇಳಿ ಮತ್ತೆ ಹಂಗೆ ಹಿಂಗೆ ಕಂಟಿನ್ಯೂಟು ಏಳ್ಸಿದ್ದಾರಲ್ಲ ಅಂತಾರೆ ಇಷ್ಟು ಮಾಡಕ್ಕೆ ದೊಡ್ಡ ಸಾಹಸ ಆಯಿತು ಇನ್ನೇನಾದರೂ ಇದ್ದರೆ ಸ್ವಲ್ಪ ಮಾಹಿತಿ ಕೊಡು ಅಂತ ಕೇಳಿದ್ರು